ಏನ್ ತಾತ ಬ್ಯಾಗ್ ಇದು?
ಅಡಿಕೆಲೆ ಬ್ಯಾಗು ಹಾಕ್ಯಂತೀನಿ, ಅದು ಲೆಕ್ಕನೇ ಇಲ್ಲ, ಹಾಕ್ತಾ ಇರ್ತೀನಿ.
ಅಡ್ಕೆಲೆ ಹಾಕೊಳ್ತೀರಾ? ಎಷ್ಟು ಟೈಮ್ ಹಾಕ್ತೀರಾ ಅಡ್ಕೆಲೆ? ಹಾ, ಹಾಕ್ತಾ ಇರ್ತೀರಾ. ತೊಂಬತ್ತೊಂದು ವರ್ಷ ಆದ್ರೂ ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದೀರಾ.
ಹಾಂ, ಸ್ಟ್ರಾಂಗಾಗಿದ್ದೀನಿ. ದೇವರು ಇವಿದೇ ಸ್ಟ್ರಾಂಗು, ಹಳ್ಳಿಕಾರದೇ ಸ್ಟ್ರಾಂಗು.
ಓಕೆ, ಈಗ ಘಾಟಿ ಜಾತ್ರೆಗೆ ಎಲ್ಲ ಎತ್ತುಗಳನ್ನ ತರಿಸಿದ್ದೀರಾ.
ಹಾಂ ಹೌದು,
ಸೊ ghatijatre ವಿಶೇಷವಾಗಿ ನಿಮ್ಗೆ
ಹಾಂ ವಿಶೇಷ ಮಾಡ್ತೀವಿ ತಾಯಿ.
ಆಯ್ತತ್ತ. ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಟಿಫನ್ ತಿಂದ್ರಾ?
ಟಿಫನ್ ಆಯಿತು.
ಸೊ ನಿಮ್ ವಿಡಿಯೋ ಲಾಸ್ಟ್ ಟೈಮ್ ಬಂದ್ ಮಾಡಿದ್ವಿ, ತುಂಬಾ ಜನ ಇಷ್ಟಪಟ್ಟಿದ್ದಾರೆ.
ಹಾಂ ಆಯ್ತು ತಾಯಿ, ಹೇಳಿದ್ರು ಹೇಳಿದ್ರು ಹೇಳಿದ್ರು.
ನಿಮ್ ವಿಡಿಯೋನೂ ಆಗ್ಲಿ ನಿಮ್ಮ ಮೊಮ್ಮಗ ಅವ್ರ ವಿಡಿಯೋ ಆಗ್ಲಿ ತುಂಬಾ ಜನ ಇಷ್ಟಪಟ್ಟು ಒಳ್ಳೆ ರೀತಿನಲ್ಲಿ ಕಮೆಂಟ್ ಮಾಡಿದ್ದಾರೆ.
ಹೌದು ಹೌದು, ಹೆಸರು ತಗೊಂತಾ ಇದ್ದೀವಿ.
ತಾತ ಹ್ಮ್ ತಾತ ಅವ್ರನ್ನ ನೋಡಿ ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಈಗ ಘಾಟಿ ಜಾತ್ರೆಗೆ ಎಲ್ಲ ಎತ್ತುಗಳನ್ನ ತರ್ಸಿದ್ದೀರಾ.
ಹಾಂ ಹೌದು,
ಸೊ ghatijatre ವಿಶೇಷವಾಗಿ ನಿಮ್ಗೆ ವಿಶೇಷವಾಗಿ ಮಾಡ್ತೀರಾ?
ಹಾಂ ವಿಶೇಷ ಮಾಡ್ತೀವಿ ತಾಯಿ. ಹ್ಞೂ ಈಗ ಇಪ್ಪತ್ನಾಲ್ಕಲ್ಲಿಗೆ ಹೋಗ್ತಾವೆ ಎತ್ತು, ಇಪ್ಪತ್ತಾರಕ್ಕೆ ನಾವು ಅಲ್ಲಿ ಇದು ಮೆರವಣಿಗೆ ಮಾಡಿಸ್ತೀವಿ.
ಎಷ್ಟನೇ ತಾರೀಕು ಜಾತ್ರೆ ಇರೋದು ಈಗ? ಹ್ಮ್ ಹ್ಮ್ ಇಪ್ಪತ್ತಾರಕ್ಕೆ ನಿಮ್ ಮೆರವಣಿಗೆ.
ಹೌದು, ಇಪ್ಪತ್ತಾರು ನಾವು ಹೋಗ್ತೀವಿ, ನಾವು ಇಪ್ಪತ್ನಾಲ್ಕು ಹೊರ್ತೀವಿ ಅಲ್ಲಿಗೆ.
ಸೊ ನೀವು ಹೋಗೋದು? ಹಾ ಹಾ ಇಪ್ಪತ್ತಾರಕ್ಕೆ ನಿಮ್ಮ ಮೆರವಣಿಗೆ ಇದೆ.
ಎರಡು ದಿವಸ ಎತ್ತು ಆ ಮೆರವಣಿಗೆ.
ಮರವೆನಾರಾಯಣಪ್ಪನವರ ಮೆರವಣಿಗೆ ಇಪ್ಪತ್ತಾರಕ್ಕಿದೆ.
ಹಾಂ, ನನ್ನ ಪ್ರೇಮಿಗಳು ಬರಬೇಕು, ನನ್ನ ಪ್ರೇಮಿಗಳು ಅಲ್ಲಿ ಸೇರೇಬೇಕಂತ ಹೇಳ್ಬಿಡಿ.
ಆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾ ಹಾ ತಾತ ಅವರ ಅಭಿಮಾನಿಗಳು ಯಾರ್ಯಾರಿದ್ದೀರಾ?
ಹಾಂ, ಯಾರೇ ಇಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಅಲ್ಲಿ ಇರಬೇಕು ಅವರು.
ಹಾ ಹಾ ತಾತ ಅವರ ಅಭಿಮಾನಿಗಳೆಲ್ಲ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಬರ್ಬೇಕು ಅಂತ
ಹಾಂ ಹಾಂ ಹಾಂ, ಇದು ಲಾಸ್ಟ್ ನಂದು ತೊಂಬತ್ತೊಂದು ವರ್ಷ ಇವಾಗ.
ತಾತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ
ಹ್ಮ್ ತೊಂಬತ್ತೊಂದು ವರ್ಷ.
ತೊಂಬತ್ತೊಂದು ವರ್ಷ.
ಸಲ ಏನ್ ಗ್ರ್ಯಾಂಡ್ ಆಗಿರುತ್ತಾ ಜಾತ್ರೆ ಹಂಗಾದ್ರೆ?
ಓ grand grand full grand, ಓ ಫುಲ್ ಗ್ರ್ಯಾಂಡ್.
ಹ್ಮ್ full grand. ಓ ಫುಲ್ ಗ್ರ್ಯಾಂಡ್ ಅಂತ ಹಂಗಾರೆ ಈ ಸಲ ಜಾತ್ರೆ. ಹ್ಮ್ ಎಷ್ಟ್ ಜೊತೆ ಎತ್ತುಗಳನ್ನ ತರ್ಸಿದ್ದೀರಾ ತಾತ?
ಈಗ ಹತ್ತನಿಂದ ಹನ್ನೊಂದು ಜೊತೆ, ಹನ್ನೊಂದು ಜೊತೆ ಇತ್ತು.
ಹ್ಮ್ ಹನ್ನೊಂದ್ ಜೊತೆ ಎತ್ತುಗಳು ತಂದಿದ್ದೀರಾ?
ಹನ್ನೊಂದು ಜೊತೆ ಅಲ್ಲಿದ್ದವು ಕಡೆಯಲ್ಲೂ ಎಲ್ಲ ಇರ್ತವೆ.
ಹಾ ಹಾ
ಒಂದು ನಾಟಿ ಕಳಸ, ಒಂದನೇ ಒಂದನೇ ನಂಬರ್ ಕಳಸ, ನಾಟಿ ನಂಬರ್ ಕಳಸ ತಂದಿದ್ದೀವಿ ತೊಂಬತ್ತು ಸಾವಿರ.
ಹಾ ಏನ್ ತಾತ ಹಂಗಂದ್ರೆ?
ಅದು ಹೊಸ ನೋಡು, ಒಳ್ಳೆ ಬೀಡು ತಂದಿದ್ದೀವಿ.
ಹಾ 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 ಏನದು ಅರ್ಥ ಅರ್ಥ ಆಗ್ಲಿಲ್ಲ, ಸರಿಯಾಗಿ ಹೇಳಿ.
ಅದು ಹಸಿರು ಈ ಅದೇ ಈ ನಾಟಿ ಹಸ, ನಾಟಿ ಹಸ ಇವನ್ನ ಇದು ತರ್ಪಣೆ ಮಾಡೋರು ಅಂಥ ಜಾತಿನೇ ತಂದಿದ್ದೀನಿ.
ಆಮೇಲೆ ತೋರ್ಸೋಣ. ಓಕೆ ಓಕೆ ಹಾ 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 ಓಕೆ.
ಯಾರೋ ನನ್ನ ಪ್ರೇಮಿಗಳು ಕೊಟ್ಟವ್ರೆ, ದುಡ್ಡು ತಗೊಂಡಿರಲ್ಲ ಅದು.
ಹೌದಾ? ನಿಮ್ಮ ಅಭಿಮಾನಿಗಳು?
ಪ್ರೇಮಿಗಳು, ನ ಅಭಿಮಾನಿಗಳು ಕೊಟ್ಟವ್ರೆ.
ಅಭಿಮಾನಿಗಳು.
ಹೌದು, ಮಾಗಡಿ ಜಾತ್ರೆ ಒಳಗೆ ಭುಜ ಮೇಲೆ ಕೈ ಹಾಕಿ ನಂಗೆ ಕೊಟ್ಕೊಟ್ರು ಅದನ್ನು.
ಹ್ಮ್ ಹ್ಮ್ ಹೌದಾ? ಸೊ ಅಷ್ಟು ಪ್ರೀತಿ ಇದೆ ನಿಮ್ಮ ಮೇಲೆ.
ಆ ನಮ್ಮ ಮೇಲೆ ಐತೆ ತಾಯಿ.
ಹಾ ಇದೆ.
ಮುಂದಿನ ಜನ್ಮದಾಗ ಏನು ಮಾಡಿದ್ದೀನಿ, ಈ ಜನ್ಮದಾಗಂತೂ ಒಳ್ಳೆ ಪ್ರೀತಿ ಕೊಡ್ತಾವ್ರೆ.
ಹಾ, ಈಗ ಎತ್ತುಗಳನ್ನೆಲ್ಲ ಜಾತ್ರೆಗೆ ತಗೊಂಡ್ ಹೋಗ್ತೀರಲ್ಲ, ಎಲ್ಲ ಎತ್ತುಗಳು ಮಾರ್ಬಿಡ್ತೀರಾ?
ಇಲ್ಲ, ಅವ್ರು ಕ್ಯಾಶ್ ಬಿದ್ದವನು ಕೊಡ್ತೀವಿ, ಕ್ಯಾಶ್ ಇದ್ದವನು ಮನೆ ಇರಲಿ.
ಹ್ಮ್ ಮನೆ ಹತ್ರ ಕರ್ಕೊಂಬರ್ತೀರಾ?
ನಮಗೇನು ಮರೆಯಬೇಕನ್ನೋದು ಏನಿಲ್ಲ ನನ್ಗೆ.
ಹಾ, ನೀವು ತಗೊಳ್ತೀರಾ ಎತ್ತುಗಳನ್ನ ಅಲ್ಲಿ ಜಾತ್ರೆಯಲ್ಲಿ ತಗೊಂತೀರಾ?
ತಗೊಂತೀವಿ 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 ತಗೊಂತೀವಿ.
ಹ್ಮ್ ಪ್ರೈ ಮತ್ತೆ ತಾತ ಹೇಗಿದೆ ಹೇಗಿದೆ ತಾತ ಈ ವರ್ಷದ ಜಾತ್ರೆಯ ಒಂದು?
ಈ ವರ್ಷ ಜಾತ್ರೆ ಚೆನ್ನಾಗಿ ಆಗ್ತದೆ ತಾಯಿ.
ಹಾ, ಹೋದ ವರ್ಷ ಆಗಿಲ್ಲ ಅಲ್ಲ?
ಘಾಟಿ ಜಾತ್ರೆಗೆ ಹೋದ ವರ್ಷ ಆ ಇರಲಿಲ್ಲ, ಎಲ್ಲ ಕಡೆನೂ ಎತ್ತು ಮಾಡ್ಯವ್ರೆ.
ಹ್ಮ್ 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 ಹಾ, ಇನ್ನೇನ್ ತಾತ ಸಮಾಚಾರ ಹೇಳ್ಬೇಕು ನೀವು ನಮ್ಮ ವೀಕ್ಷಕರಿಗೆ.
ಎಲ್ಲ ಹೇಳ್ಬೇಕು, ಎಲ್ಲ ಹೇಳ್ಬೇಕು ತಾಯಿನ. ಏನಿಲ್ಲ, ಇನ್ನೇನು ಜಾತ್ರೆದು ಹನ್ನೆರಡಕ್ಕೆ ಅಲ್ಲಿ ಹದಿನಾಲ್ಕಲ್ಲಿ ಇರ್ತವೆ ಗ್ಯಾರಂಟಿ.
ಹಾ ಹಾ ಹ್ಮ್ ಎತ್ತುಗಳ ಜೊತೆ ಹನ್ನೆರಡು ಜೊತೆ ಎತ್ತುಗಳು.
ಹದಿನಾಲ್ಕು ಹ್ಞೂ ಎತ್ತು, ಹನ್ನೆರಡು ಜೊತೆ ಎತ್ತು
ಹ್ಮ್ ರೆಡಿ ಮಾಡಿದೀರಾ?
ರೆಡಿ ಮಾಡಿದ್ದೀವಿ.
ಹ್ಮ್ ಕಷ್ಟ ಅನ್ಸುತ್ತೆ ತಾತ ಇಷ್ಟು ಜೊತೆ ಎತ್ತುಗಳನ್ನ?
ಕಷ್ಟನೇ, ಏನು ಮಾಡ್ತೀರಿ, ಆಳು ಮಡಗಿದ್ದೀವಿ.
ಹ್ಮ್ ಹ್ಮ್
ಎಲ್ಲ ಆಳುಗಳ ಕೈ ಮಾಡಿಸ್ತಾ ಇದ್ದೀನಿ, ನನ್ನ ಕೈಲಂತೂ ಆಗಲ್ಲ.
ಹ್ಮ್
ಈ ಸರ್ತಿ ಫುಡ್ಗಳ ರೇಟ್ ಜಾಸ್ತಿ.
ಹ್ಮ್ ಬರ್ತಾರೆ ಬರ್ತಾರೆ.
ಕರಿ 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 ಫುಡ್ಗಳ ರೇಟ್ ಜಾಸ್ತಿ, ಏನು ಮಾಡೋದು?
ಹಾ ಹಾ ತಾತ, ಜಾತ್ರೆಗೆ ಯಾವ ರೀತಿ ವಿಶೇಷವಾಗಿ ಟ್ರೀಟ್ ಮಾಡ್ತೀರಾ?
ರೇಟ್ ಮಾಡ್ತಾ ಇದ್ದೀವಿ ತಾಯಿ, ಇರೋದು ಇರೋದ್ರಾಗ ಮಾಡ್ತಾ ಇದ್ದೀವಿ.
ಹಾ,
ಇಲ್ಲಿ ಹೆಂಗೆ ಮಾಡ್ತೀವಿ ಅದಕ್ಕಿಂತ ಡಬಲ್ ಮಾಡಿಸ್ತೀವಿ ಅಲ್ಲಿ.
ಜಾತ್ರೆಗೆ ವಿಶೇಷವಾಗಿ ಏನ್ ಫುಡ್ ಕೊಡ್ತೀರಾ ಎತ್ತುಗಳಿಗೀಗ?
ಹ್ಞೂ ವಿಶೇಷವಾಗಿ ಗಂಜಿ, ಅಕ್ಕಿ ಗಂಜಿ, ಬನ್ಸಿ ರವೆ, ಹೋರಿ, ಅವಲಕ್ಕಿ ವಿಶೇಷ ಅಲ್ಲಿ ಕೊಡೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಬಾಳೆಹಣ್ಣು ಜಾತ್ರೆ ಒಳಗೆ ಇವಕ್ಕೆ ಎತ್ತುಗಳ್ಕ ಜನಗಳಿಗೆ ಊಟ ಕೊಡ್ತೀವಿ,
ಎಲ್ಲಿ? ಯಾರಿಗೆ? ಅಲ್ಲ, ಎತ್ತುಗಳಿಗೆ ಅಲ್ಲಿ ಕೊಡ್ತೀರಾ?
ಅಲ್ಲಿ ಕೊಡ್ತೀವಿ.
ಹಾ ಹಾ ಹಾ
ಇಲ್ಲಿ ಇವಾಗ ಕೊಡ್ತಾ ಇದ್ದೀವಿ.
ಹಾ, ಹುಲ್ಲು ಎಲ್ಲ ತಗೊಂಡೋಗ್ಬೇಕಾ ನೀವು?
ಹುಲ್ಲೆಲ್ಲ ಇಲ್ಲಿಂಕನೆ, ಎಲ್ಲ ಫುಡ್ಗಳೆಲ್ಲ ಇಲ್ಲಿಂಕನೆ.
ಎಲ್ಲ ತಗೊಂಡೋಗ್ತೀರಾ? ಎಲ್ಲ ತಗೊಂಡೋಗ್ತೀರಾ?
ಹ್ಞೂ ನಾಲ್ಕು ಗಾಡಿ ಐಟಮ್ ಐಟಮ್ ಒಂದೊಂದು ಗಾಡಿಗೆ
ಹ್ಮ್ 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 ಎತ್ ಎತ್ತುಗಳು ಅದಕ್ಕೆ ಫುಡ್ಡು ಎಲ್ಲ ರೆಡಿ ಮಾಡ್ಕೊಂಡು ತಗೊಂಡೋಗ್ಬೇಕು.
ಫುಡ್ಡು ಹ್ಞೂ ಎಲ್ಲ ತಗೊಂಡೋಗ್ಬೇಕು.
ಫುಲ್ ಜಾತ್ರೆ ಮುಗಿಯೋವರೆಗೂ ಇರ್ತೀರಾ?
ಇರ್ತೀವಿ ಐದು ದಿನಕ್ಕೆ ಆರು ದಿನ, ಆರು ದಿನ ಅಷ್ಟೇ.
ಹ್ಮ್ ಹಾ ಹಾ, ನಿಮ್ಮ ಎತ್ತುಗಳು ಚಾಂಪಿಯನ್ ಆಗಿದ್ದಾವ ತಾತ ಜಾತ್ರೆನಲ್ಲಿ?
ಆಮೇಲೆ ಚಾಂಪಿಯನ್ ಆಗ್ತವೆ ಆಗ್ತವೆ.
ಆಗಿದ್ವಾ? ಆಗುತ್ತೆ. ಹ್ಮ್
ಆ ಇಲ್ಲ, ಅವ್ರು ಕೊಡೋದೇ ನಂಗೆ ಚಾಂಪಿಯನ್ ಕೊಡೋದೇನೋ ನಮ್ಮ ಹೆಸರಕ್ಕಷ್ಟೇ.
ಹೆಸರಲ್ವಾ?
ನಾನು ಅವ್ರು ಕೊಡೋದೇ ನನ್ಗೊಂದು ಅದಕ್ಕೆ ಸಾಲಲ್ಲ.
ಹ್ಮ್ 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 ಹ್ಮ್
ಇತ್ತು ಮೆರವಣಿಗೆ ದಿವಸ ಒಂದು ಐವತ್ತರವತ್ತು ಸಾವಿರ ಬರೀ ಒಂದು ಲಕ್ಷ ರೂಪಾಯಿ ಹೂವು ಕೊಡ್ತೀನಿ.
ಹ್ಮ್ ಹ್ಮ್
ಅವ್ರಿದ್ದು ಒಂದು ಲಕ್ಷಕ್ಕೆ ಮಾತಾಡಿದ್ದೀವಿ.
ಹ್ಮ್ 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 ಜೋರಾಗಿ ಮಾಡ್ತಾ ಇದೀರಾ ಹಂಗಾದ್ರೆ?
ಸಪ್ರದ್ದು ಅದ್ರ ಕತೆ ಹೇಳ್ಬ್ಯಾಡ್ದು. ಜ್ವರ ಮಾಡ್ತೀವಿ, ಜ್ವರ ಮಾಡ್ತೀವಿ.
ಹ್ಮ್
ಶಿವ ಕೊಟ್ಟವನೇ ಮಾಡ್ತಾಯಿದ್ದೀವಿ,
ಹಾ, ಮಾಡಿ ಮಾಡಿ. ಆ ಈ hallikar ಸೇವೆ ಮಾಡಿದಷ್ಟು ನಿಮ್ಗೂ.
ಮಾಡ್ತಾಯಿದ್ದೀವಿ ತಾಯಿ. ಈಗ ನಮ್ಮನ್ನ ಸೋಲ್ಸ್ಬೇಕಂದವರೆಲ್ಲ ಬಿದ್ದರು ಕೆಳಕ, ನಾವು ಎಲ್ಲಿ ತೋರಿಸ್ಕೊಳಕ್ಕೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇರೋತ ಸಾಕು ನಮ್ಗೆ ಶಿವ ಕೊಟ್ಟವನು.
ಹ್ಮ್ ಯಾರು ಬಿದ್ರು ತಾತ?
ಯಾರೋ ಬಿದ್ದರು ಬಿಡಿ, ಅದು ಹೆಸರು ಹೇಳೋದು ಬೇಡ, ಹೆಸರು ಹೇಳೋದು ಬೇಡ.
ಓಕೆ. ಹ್ಮ್
ನಾನೇ ಅಂದವ್ರಿಲ್ಲ, ನಾನೇ ಇಲ್ಲ, ದೇವರವನೇ.
ಹ್ಮ್ ಹ್ಮ್
ಇವಾಗ ಏನು ಕೇಳಿದ್ದೀನಿ, ದೇವ್ರ ಹೆಸರು ಇಕ್ಕಿದ್ದೀವಿ ಮನೆ ಕಡೆ.
ಹ್ಮ್ ಓಕೆ ತಾತ, ಈಗ ಜಾತ್ರೆಗೆ ವಿಶೇಷವಾಗಿ ನೀವು ಏನ್ ಕೊಡ್ತೀರಾ?
ಹ್ಞೂ
ಅಂದ್ರೆ ಈಗ ಜಾತ್ರೆ ಕರ್ಕೊಂಡು ಹೋಗಿಂತ ಮುಂಚೆ ಎತ್ತುಗಳನ್ನ ತಂದಿರ್ತೀರಲ್ಲ, ಏನ್ ವಿಶೇಷವಾಗಿ ಫುಡ್ ಇಲ್ಲಿ ಕೊಡ್ತೀರಾ ನೀವು?
ಹಾಂ, ಇಲ್ಲಿ ಕೊಡ್ತಾ ಇರೋದು ಐ ಎಂಟು ಐಟಮ್ಸ್ ಇಲ್ಲಿ ಕೊಡೋದು.
ಹ್ಮ್ ಏನೇನು? ಹ್ಮ್ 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 ಹ್ಮ್
ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಹಿಂಡಿ, ಜ್ವಾಳ, ಸರಿ ಮಿಕ್ಸಿಂಗು ಅಕ್ಕಿ, ಆಮೇಲೆ ಬನ್ಸಿ ರವೆ, ಪೂರಿ, ಅವಲಕ್ಕಿ ಇಷ್ಟು ಕೊಡ್ತಾಯಿದ್ವಿ.
ಹ್ಮ್ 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 ಪಪ್ಪಾಯನೂ ಕೊಡ್ತೀರಾ?
ಬಾಳೆಹಣ್ಣು ಇಷ್ಟು ಕೊಡ್ತಾಯಿದ್ವಿ. ಅವು ಪಪ್ಪಾಯನೂ ಕೊಡ್ತಾಯಿದ್ವಿ, ತಿಂಡಿ ಕೊಡ್ತಾಯಿದ್ವಿ.
ಸೊ ಇಷ್ಟು ಕೊಡ್ತೀರಾ ತಿಂಡಿಗಳು? ಹ್ಮ್
ಆ ತಿಂಡಿ ಕೊಡೋಕ್ಕೆ ಇಬ್ಬರು ಇರ್ತಾರೆ.
ಓಕೆ, ಎಷ್ಟು ಟೈಮ್ ಕೊಡ್ತೀರಾ?
ಎರಡು ಟೈಮ್ ಎರಡು ಎರಡು ಟೈಮ್ ತಿಂಡಿ ಕೊಡ್ತೀವಿ.
ಎರಡು ಟೈಮ್ ತಿಂಡಿ ಕೊಡ್ತೀರಾ? ಹ್ಮ್ ಸ್ನಾನ ಎಲ್ಲ?
ಅಮ್ಮ ಸ್ನಾನ ಮಾಡೋಕೆ ಒಂದು ತಿಂಗಳಾಗೋಗ್ಬಿಡ್ತು.
ಸ್ನಾನ ಎಷ್ಟು ದಿನಕ್ಕೆ ಒಂದು?
ಈ ಮಾಡ ಮುಚ್ಚಿದ್ರೆ ಸ್ನಾನ ಮಾಡಿಸಲ್ಲ, ಬರೀ ಉಜ್ಜೋದಷ್ಟೇ.
ಹಾಂ ಹಾಂ ಈ ನಡುವೆ ಮಾಡಿಸಿದ್ದೀರಾ ಅನ್ಸುತ್ತೆ ಕೊಂಬುಗಳೆಲ್ಲ?
ಇಲ್ಲಿಗೆ ಎಲ್ಲ ಹತ್ತು ಹದಿನೈದು ಹತ್ತು ದಿವಸ ಆಯಿತು,
ಎಷ್ಟು ದಿನ ಆಗಿದೆ?
ಹತ್ತು ದಿವಸ ಆಯಿತು, ಇನ್ನೂ ಇಲ್ಲ.
ಇನ್ನು ಪ್ಯಾಚ್ ತೆಗ್ದಿಲ್ವಾ? ಹ್ಮ್ ತೆಗಿಸ್ತೀರಾ ಇವತ್ತು?
ಇವಾಗ ತೆಗಿಸಿಬಿಡ್ತೀನಿ, ಸೋಮವಾರ ತೆಗಿತೀವಿ.
ಓಕೆ. ಹಾಂ,
ಎಲ್ಲ ತೆಗೆದು ಪಾಲಿಸ್ ಹೊಡ್ಸ್ಬಿಡ್ತೀನಿ. ತಿರ್ಗಾ ಬರ್ತಾನೆ ನಾನು ಪಾಲಿಸ್, ಆಮೇಲೆ Polish polish
ಪಾಲಿಶ್ ಮಾಡೋಕ್ಕೆ. ಹ್ಮ್
ಆ ಗಂಟು ಪಂಟಿರೋನೆಲ್ಲ ಪಾಲಿಸ್ ಹೊಡ್ಸ್ಬಿಡ್ತೀವಿ.
ಓಕೆ. ಹ್ಮ್
ಹೈಯೆಸ್ಟ್ ಇವೆ, ಇವೇ ಹೈಯೆಸ್ಟು.
ಈ ಎತ್ತುಗಳಾ ಎಷ್ಟಾತ?
ನಾಲ್ಕಲ್ಲಾಗ ನಾಲ್ಕಲ್ಲಾಗ ನಾಲ್ಕಲ್ಲ ಇವು ಆರೂವರೆ ಲಕ್ಷ ತಂದಿರೋದು, ಆರೂವರೆ ಲಕ್ಷ.
ನಾಲ್ಕಲ್ಲ. ಏನು ರೇಟು ತಂದಿರೋದು ಅಲ್ಲಿಂದ? ಹ್ಮ್ ಎಲ್ಲಿಂದ ತಂದಿದ್ದೀರಾ?
ಇವು ಮೈಸೂರು ಮಂಡ್ಯ ಕಡೆನೇ.
ಸೊ ಮಂಡ್ಯದಿಂದ ತಂದಿರೋಂತ
ಏನು ಮಾಡಲ್ಲ ಅವು, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ.
ಮಂಡ್ಯದಿಂದ ತಂದಿರೋಂಥ ಎತ್ತುಗಳಂತೆ. ಇವರು ಬನ್ನೂರಲ್ಲಿ ತಂದಿರೋದಾ?
ಆ ಬನ್ನೂರು ಬನ್ನೂರು ತಿಪ್ಪ ಬನ್ನೂರು ತಿಪ್ಪಣ್ಣ ತಿಪ್ಪಣ್ಣ ಹಾಂ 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 ಅವ್ರ ಕಡೆ ನಿಂಕ ಬಂದವೆ ನೋಡು.
ಬನ್ನೂರಲ್ಲಿ ತಂದಿರೋದಾ? ಹಾ ಹಾ, ನಾವು ಹೋಗಿದ್ವಿ ಅವತ್ತು ಶೂಟಿಂಗ್ ಅಲ್ಲಿ. ಆ ಎತ್ತುಗಳ ಇದಾ ಯಾವುದು?
ಆಯತ್ತು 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 ಇದು ಮೈಸೂರು ಕಡೆದು ನೋಡು.
ಇದು ಯಾವೆತ್ತು?
ಆಯತ್ತು ಬನ್ನೂರ್ದು, ಅದಮ್ಮ ಅದು ಅದು ಬನ್ನೂರು ತಿಪ್ಪಣ್ಣವ್ರದ್ದು.
ಇದಾ? ಅದಾ? ಸೊ ಹಾ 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 ಈ ಎತ್ತು ನೀವು ನೋಡಿದಿರಲ್ಲ?
ರಾಹುಲ್ ಗೌಡ್ರು, ರಾಹುಲ್, ಹಾಂ ರಾಹುಲ್ ರಾಹುಲ್.
ಒದ್ಬಿಟ್ಟ ತಮೇಲೆ ನನ್ನನ್ನು.
ಇಲ್ಲ ಇಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ ತಗೊಳ್ಳಿ.
ಒಂದೇನೆ ತಂದಿರೋದು ಇದು?
ಆ ಅದೊಂದು ಇದೊಂದು, ಈ ಕಡೆ ಒಂದು ಒಂಟಿ ತಂದು.
ಯಾವ್ದೊಂದು? ಆ ರಾಹುಲ್ ಗೌಡರ ವಿಡಿಯೋಗಳನ್ನ ನಮ್ಮ ಚಾನೆಲ್ ಅಲ್ಲಿ ನೋಡಿದೀರಾ, ಬನ್ನೂರು. ಸೊ ಅಲ್ಲಿಂದ ತಗೊಂಡ್ ಬಂದಿರೋಂತ ಎತ್ತುಗಳಂತೆ ಇದು, ಅಲ್ಲಿಂದ ತಂದಿರೋಂತ ಎತ್ತಿದು.
ಇಲ್ಲ ಮತ್ತೆ ಯಾಕೆ ಅಷ್ಟದೇನು ಮಾಡಲ್ಲ ಕದು, ಏನು ಮಾಡಲ್ಲ.
ಎಷ್ಟ್ ಕೊಟ್ರಿ ತಾತ ಇದಕ್ಕೆ?
ಮೂರು ಮೂರು ಕಾಲು.
ಹೌದಾ?
ಹ್ಞೂ ಅದು ಕಡೆ ಬಿದ್ದದೆ, ಕಡೆ ಬಿದ್ದ ಕಡೆ ಬಿದ್ದದೆ.
ಎಷ್ಟಲ್ಲಿದು? ಕಡೆ ಬಿದ್ದಿದೆ, ಕಡೆ ಅಲ್ಲ.
ಅವು ಎರಡಲ್ಲು,
ಹ್ಮ್
ಅವು ಎರಡು ಜೊತೆನೂ ಎರಡಲ್ಲು.
ಒಟ್ಟು ಎಲ್ಲ ಎರಡಲ್ಲೂ ನಾಲ್ಕಲ್ಲು ಕಡೆಯಲ್ಲೂ ಎಲ್ಲ ಎಲ್ಲ ಎತ್ತುಗಳಿದೆ.
ನಾಲ್ಕು ಎಲ್ಲ ಎಲ್ಲ ಮಡಗಿರ್ತೀವಿ, ಅಲ್ಲಿಲ್ದವು ಎಲ್ಲ ಮಡಗಿರ್ತೀವಿ.
ಹಾ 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 ಹೌದಾ?
ಈಗ ಅಲ್ಲಿಲ್ದವು ಬರ್ತಾವೆ ಈಗ. ಹ್ಞೂ
ಸೊ ಒಳ್ಳೆ ಫುಡ್ ಎಲ್ಲ ಕೊಟ್ಟು ಇವಾಗ ಚೆನ್ನಾಗಿ ನೋಡ್ಕೊಳ್ತೀರಾ ಜಾತ್ರೆಗೆ ಅಂತ ತಯಾರು ಮಾಡ್ತಾ ಇದ್ದೀರಾ, ಎತ್ತುಗಳನ್ನ ಮಾಡ್ತಾ ಇದ್ದೀರಾ?
ಆ ಚೆನ್ನಾಗಿ ನೋಡ್ಕೆ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ. ಹ್ಞೂ
ನಿಮ್ದು ತಾನೇ ಟ್ಯಾಟು ಹಾಕೊಂಡಿದ್ದು? ಟ್ಯಾಟು ಎಷ್ಟು ಜನ ಇದಾರೆ ತಾತ ಎತ್ತುಗಳನ್ನ ನೋಡ್ಕೊಳಕ್ಕೆ?
ಮೂರು ಮೂರು ಜನ ಮೂರು ಜನ ಮೂರು ಜನ ಏನು ಮಾಡಲ್ಲ ಹೇಳಮ್ಮ.
ಹುಷಾರು ಹುಷಾರು ಹುಷಾರು. ಮೂರ್ ಜನ ನೋಡ್ಕೊಳ್ತಾರೆ ಎತ್ತುಗಳನ್ನ.
ಮೂರು ಜನ ಮೂರು ಜನ
ಸೊ ತಾತ ಅವರು ಆ ತುಂಬಾ ದಿನ ಅಂದ್ರೆ ಆಗಿನ ಕಾಲದಿಂದನೂ ಕೂಡ ಹಳ್ಳಿಕಾರನ್ನ ಸಾಕೊಂಡ್ ಬಂದಿದ್ದಾರೆ, ಹಾಗೆ ಉಳಿಸ್ಕೊಂಡು ಬೆಳೆಸ್ಕೊಂಡ್ ಬಂದಿದ್ದಾರೆ.
ಬಿಡಿಸ್ಬಿಡೋ.
hallikar ತಳಿಯ ಪೋಷಕರು ಅಂತಾನೆ ಇವ್ರನ್ನ ಹೇಳ್ಬೋದು. ಜಾತ್ರೆಗೆ ಅತಿ ಹೆಚ್ಚಿನ ಎತ್ತುಗಳನ್ನ ಕಟ್ಟುವಂತವ್ರು ಮರವೆ ಮರವೆ ನಾರಾಯಣಪ್ಪನವರ ಕುಟುಂಬದವರು ಅಂತಾನೆ ಹೇಳ್ಬೋದು. ತಾತ, ನಿಮ್ಮ ಕುಟುಂಬದವ್ರು ಬಿಟ್ರೆ ಇನ್ ಯಾರು ಹೆಚ್ಚಾಗಿ ಆ ಎತ್ತುಗಳನ್ನ ಕಟ್ತಾರೆ ಜಾತ್ರೆಗೆ?
ಹ್ಞೂ ಇಲ್ಲಿ ಜಾತ್ರೆ ನಮ್ಮ ಕಡೆ ಬಿಟ್ಟು, ನಮ್ಮ ಇಲ್ಲಿ ಬಿಟ್ಟ ಮೇಲೆ ದೇವನಹಳ್ಳಿ ಡಿಸ್ಟಿಕ್ನಾಗ ನಾವೇ,
ದೇವನಹಳ್ಳಿ ತಾಲೂಕ್ನಲ್ಲಿ ನೀವೇ ಕಟ್ಟೋದು ಅಲ್ಲ?
ತಾಲೂಕ್ನಾಗ ನಾವೇ ನಾವೇ ಜಾತ್ರೆಗೆ ಬರ್ತಾರೆ ಅವರು ಅವ್ರವ್ರ ಪಾಡೋದು ಬರ್ತಾರೆ, ಅವ್ರು ಬಿಡಿ.
ಈಗ ಜಾತ್ರೆಗೆ ಬರ್ತಾರಲ್ಲ ಬೇರೆ ಬೇರೆ ಭಾಗದಿಂದ ಅಲ್ಲ ತಾತ, ಯಾರು ಜಾಸ್ತಿ ಕಟ್ತಾರೆ?
ಈ ಇಲ್ಲ ಇಲ್ಲ ಯಾರೂ ಜಾಸ್ತಿ ಇಲ್ಲ, ನಮ್ಮಕ್ಕೆ ಜಾಸ್ತಿ ಯಾರು ಕಟ್ಟಲ್ಲ, ನಾವೇ.
ಓಕೆ, ನೀವೇ ಹನ್ನೆರಡು ಜೊತೆ ಹನ್ನೆರಡು ಜೊತೆ ಎತ್ತುಗಳನ್ನ ಕಟ್ಟಂತವ್ರು.
ಆ ಹನ್ನೆರಡು ಜೊತೆ ಹನ್ನೆರಡು ಜೊತೆ ಹನ್ನೆರಡು ಜೊತೆ ಹೌದು.
ನೀವು ಇರ್ತೀರ ತಾತ ಅಲ್ಲಿ ಜಾತ್ರೆಯಲ್ಲಿ?
ನಾವು ಇರ್ತೀವಿ, ನಾವು ಇರ್ತೀರಿದ್ರೆ ಹೆಂಗೆ ಬಾ ಇರ್ತೀವಿ ಇರ್ತೀವಿ.
ಹ್ಮ್ ಹ್ಮ್ ತಾತ ನೀವು ಇರ್ತೀರಾ? ಸೊ ತಾತ ಕೂಡ ಜಾತ್ರೆ ಮುಗಿಯೋವರೆಗೂ ಅಲ್ಲೇ ಇರ್ತಾರಂತೆ.
ಇಲ್ಲ ಬಿಡಿಸ್ಬಿಡೋಣ ನನ್ನ ಜೊತೆ, ನನ್ನ ಜೊತೆ ಬಿಡಿಸ್ಬಿಡವ.
ಹ್ಮ್ ಬಿಡ್ಸೋಣ ತಾತ. ಇವಾಗ ಎತ್ತುಗಳನ್ನ ತೋರ್ಸಿದ್ರಿ, ಆ ಕೊಟ್ಟಿಗೆನಲ್ಲಿ ನೋಡಿದೀವಿ ಈಗ ಎತ್ತುಗಳನ್ನ.
ಹ್ಞೂ ಹ್ಞೂ
ನಿಮ್ ಎತ್ತುಗಳನ್ನ ಜಾತ್ರೆಗೆ ತಂದಿರೋ ಎತ್ತುಗಳು ಈಗ ಹೊರಗಡೆ ಬಿಟ್ಟು ಎತ್ತುಗಳೆಲ್ಲ ಯಾವ ರೀತಿ ಇದೆ ಅಂತ ಆ, ಓಡಾಡ್ಸಿ ತೋರಿಸ್ಬೇಕು ನಮ್ಮ ವೀಕ್ಷಕರಿಗೆ.
ಹೌದು, ಆಯಿತು. ಹಾಂ ತೋರ್ ಹಾಂ ತೋರಿಸ್ತೀವಿ, ಓ ತೋರಿಸ್ತೀವಿ,
ತೋರಿಸ್ತೀರಾ? ಹಾ, ಹೇಳಿ ನಮ್ಮ ವೀಕ್ಷಕರಿಗೆ.
ಹಾಂ ತೋರಿಸ್ತೀವಿ. ಈಗ ಬಿಟ್ಟು ಆಚೆಗೆ ಬಿಟ್ಟು ಎಲ್ಲ ಕಂಪ್ಲೀಟಾಗಿ ತೋರಿಸಿ ನಿಮ್ಮ ಮನಸ್ಸು ಖುಷಿ ಆಗಬೇಕು, ಸರಿನಾ?
ಹಾ ಹಾ ಓಕೆ.
ಮಾಡ್ಕೊಡ್ತೀವಿ.
ಸೊ ಈಗ ತಾತ ಮಾತಾಡಿದ್ದು ನೋಡಿದ್ರಲ್ಲ, ಈಗ ಜಾತ್ರೆಗೆ ರೆಡಿ ಆಗಿರುವಂತಹ ಎತ್ತುಗಳಿದು. ಇನ್ನೇನು ನೆಕ್ಸ್ಟ್ ವೀಕ್ ನಲ್ಲಿ ghatijatre ಶುರು ಆಗ್ತಾ ಇದೆ. ಈಗ ಇಲ್ಲಿ ಎಂಟು ಜೊತೆ ಎತ್ತುಗಳಿದೆ. ಇನ್ನ ಎಷ್ಟು ಜೊತೆ ಇದೆ ತಾತ ಒಟ್ಟು?
ಇನ್ನೂ ಮೂರು ನಾಲ್ಕು ಜೊತೆ ಬರ್ತವೆ.
ಇನ್ನ ಒಂದ್ ಮೂರ್ನಾಲ್ಕು ಜೊತೆ ಎತ್ತುಗಳನ್ನ ರೆಡಿ ಮಾಡಿದ್ದಾರೆ ಜಾತ್ರೆಗೆ ಅಂತ. ಈಗ ಎತ್ತುಗಳನ್ನೆಲ್ಲ ಹೊರಗಡೆ ಬಿಡ್ತಾರೆ. ಸೊ ಹೊರಗಡೆ ಬಿಟ್ಟು ಈಗ ಯಾವ ರೀತಿ ಎತ್ತುಗಳಿದೆ, ಎಷ್ಟು ಹಲ್ಲಿನ ಎತ್ತುಗಳು, ಎಷ್ಟು ಜೊತೆ ಇದೆ ಅಂತ ಎಲ್ಲ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ಎತ್ತುಗಳೆಲ್ಲ ಯಾವ ರೀತಿ ಇದೆ, ಇದರ ವಾಕಿಂಗ್ ಎಲ್ಲ ಯಾವ ರೀತಿ ಇದೆ ಅಂತ ನೀವು ನೋಡ್ಬೇಕು ಅಂದ್ರೆ ನೆಕ್ಸ್ಟ್ ವಿಡಿಯೋದವರೆಗೂ ಕಾಯ್ಬೇಕಾಗತ್ತೆ. ಸೊ ಹಾಗಾದ್ರೆ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯ್ತು ಅನ್ಸಿದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ತಾತ, ವೀಕ್ಷಕರಿಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಡಿಸ್ಟಿಕರ್ಗೆ ಏನು ಹೇಳೋದು, ನಮ್ಮ ಅನ್ನ ನಾಲ್ಕಲ್ಲು ಆರಲ್ಲು ಕ ಎರಡಲ್ಲು ಜಾತ್ರೆಗೆ ನಾಲ್ಕನೇ ಅಪ್ಪ ನಾಲ್ಕನೇ ತಾರೀಕು ತಾನೇ ಹೋಗೋದು, ನಾಲ್ಕನೇ ತಾರೀಕು ಹೋಗ್ತಾ ಇದ್ದೀವಿ.
ಹ್ಮ್ ಹಾ ನಾಲ್ಕನೇ ತಾರೀಕಾ? ಇಪ್ಪತ್ನಾಲ್ಕು ತಾತ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹೋಗ್ತಾ ಇದ್ದೀವಿ.
ಹ್ಮ್ ಇಪ್ಪತ್ನಾಲ್ಕಕ್ಕೆ ಹೋಗ್ತಾ ಇದ್ದೀರಾ? ಎಲ್ರು ಬನ್ನಿ ಅಂತ ಆಹ್ವಾನ ಕೊಡಿ.
ಎಲ್ಲರೂ ಎಲ್ಲರೂ ಬರ್ತಾರೆ, ನನ್ನ ಸ್ನೇಹಿತರುಗಳೆಲ್ಲ ಬರ್ತಾರೆ, ನನ್ನ ಪ್ರಾಣಾಪ್ತರುಗಳೆಲ್ಲ ಬರ್ತಾರೆ.
ಹಾ, ಎಲ್ರು ತಪ್ಪದೆ ಬನ್ನಿ ಅಂತ ಹೇಳಿ.
ನೋಡೋಣ ದೇವರು, ಎಲ್ಲರೂ ತಪ್ಪೇ ಬರಬೇಕು.
ಹಾ
ತಾತನ ತೊಂಬತ್ತೊಂದು ವರ್ಷ ಇವಾಗ ವಯಸ್ಸು, ಇನ್ನು ಇದೇ ಲಾಸ್ಟು ನಂದೂ.
ಹಾ ಮುಂದಿನ ವರ್ಷ ಹೋಗಲ್ವಾ?
ಮುಂದಿನ ವರ್ಷ ಇನ್ನೇ ಇಲ್ಲಿ ಇಲ್ಲ ಜಬ್ಬಿಗೆ ಕಾಲುಗಳು ಎತ್ತುಗಳು ಹೋಗ್ತವೆ, ಎತ್ತುಗಳು ಅವ್ರು ಬಿಡಲ್ಲ.
ಹಾ
ನಮ್ಮ ಹುಡುಗ ನಮ್ಮ ಮೊಮ್ಮಗ ಭಾರಿ ಕಾಯಿಲ್ನಾಗವ್ರು ಬಿಡಲ್ಲ ಅವ್ರು.
ಹಾ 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 ಓಕೆ.
ಸೊ ತೊಂಬತ್ತೊಂದು ವರ್ಷ ಆಗಿದೆ ಅಂತೆ ತಾತಗೆ. ಈ ವರ್ಷ ತುಂಬಾ ಜೋರಾಗಿ ಮಾಡ್ತೀವಿ ಘಾಟಿ jatre ಅಂತ ಹೇಳ್ತಾ ಇದಾರೆ. ಆ ಖಂಡಿತವಾಗ್ಲೂ ನಾನು ಕೂಡ ಜಾತ್ರೆಗೆ ಬರ್ತಾ ಇದೀನಿ, ಆ, ನೀವು ಕೂಡ ಜಾತ್ರೆಗೆ ಬನ್ನಿ.
ಹಾಂ
ಆ ಜಾತ್ರೆನಲ್ಲೆಲ್ಲ ಮೀಟ್ ಆಗೋಣ.
ಹಾಂ ಆ ಖುಷಿ ನೋಡಿ.
ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. Thanks for watching.